ಡ್ರೈವರ್ ಎಲ್ಲ ಇದು ಕೊಟ್ಟಿದ್ದಾರೆ ರೋಡ್ ಬಗ್ಗೆ. ಇದು ಭಾಳ ನಾವು ಹಿಂದಿನ ಸಹ ಭಾಳ ಬರೆದಿದ್ದೇವೆ. ಆ್ಯಕ್ಚುಲಿ ನಾವು ಪಾರ್ಕಿಂಗ್ ಒಳಗಡೆ ಬಿಡ್ತಿರ್ಲಿಲ್ಲ ಮುಂಚೆ, ಬೈಕೆಲ್ಲ ಹೊರಗಡೆ ಇಡಬೇಕಂತಿದ್ವಿ ನಾವು, ಒಳಗಡೆ ರಶ್ ಆಗುತ್ತಂತ ಉದ್ದೇಶದಲ್ಲಿ. ಬಟ್ ಈಗ ರೋಡ್ ಎಷ್ಟು ಹದಗೆಟ್ಟಿದೆ ಅಂದರೆ ಬೈಕ್ ಒಂದು ಸೈಡಲ್ಲಿ ಇಟ್ಟರೆ ಮಧ್ಯೆ ಇರೋ ರೋಡಲ್ಲಿ ವೆಹಿಕಲ್ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕಾಗಿ ನಾನು ಆ ಪಾರ್ಕಿಂಗ್ ರೂಲ್ಸ್ ಸಹ ತೆಗೆದು ಎಲ್ರಿಗೂ ಒಳಗಡೆ ಆದರೂ ಇಟ್ಕೊಳ್ಳಿ, ಆ್ಯಂಬುಲೆನ್ಸ್ ಆದರೂ ಹೋಗುವಾಗಲಿ ಅಂತ ಹೇಳಿ ನಾನು ಪಾರ್ಕಿಂಗ್ ಸಹ ಗಾಡಿಗಳನ್ನ ಒಳಗಡೆ ಬಿಡ್ತಾ ಇದ್ದೇನೆ. ಯಾಕಂದ್ರೆ ರೋಡಲ್ಲಿ ನಾವು ಬೈಕ್ಗಳನ್ನ ಪಾರ್ಕ್ ಮಾಡಿ ಬಿಟ್ಟಿರೋ ಜಾಗದಲ್ಲಿ ಗಾಡಿ ತರ್ಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ಇದೆ. ಸೊ ನಾವು ಇದು ಹಿಂದೆನೂ ಬರ್ದಿದ್ದೇನೆ, ಭಾಳ ಸಲ ಮುನ್ಸಿಪಾಲ್ಟಿಗೆ ಬರ್ದಿದ್ದೇನೆ, ಎಲ್ಲ ಬರ್ದಿದ್ದೇನೆ. ಈಗ ಪುನಃ ಹಾಂ ಹೌದು, ಆ್ಯಂಬುಲೆನ್ಸ್ ಹೋಗ್ಲಿಕ್ಕೆ ಭಾಳ ಸಮಸ್ಯೆ ಇದೆ, ಹೌದು ಒಪ್ತೇನೆ ನಾನು ಸಹ. ಸೊ ಪೇಷಂಟ್ಗಳು ಬರ್ತಾರೆ, ಪ್ರೆಗ್ನೆಂಟ್ ಲೇಡೀಸ್ ಬರ್ತಾರೆ, ಡೆಲಿವರಿಗೆ ಬರ್ತಾರೆ, ಹಾಗಿರ್ಬೇಕಾದ್ರೆ ರೋಡು ಸ್ವಲ್ಪ ಸಮಸ್ಯೆ ಇದೆ ಹೌದು. ಈಗ ನಮ್ಗೆ ಕೊಟ್ಟಿದ್ದಾರೆ ರೈಟಿಂಗ್, ನಾವು ಸಹ ಬರಿತಾನೆ ಇದ್ದೇವೆ. ಈಗ ಇವರು ಕೊಟ್ಟಿರೋ ಅರ್ಜಿಗೆ ಪುನಃ ನಾನು ಇದನ್ನು ಕವರಿಂಗ್ ಲೆಟರ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಖಂಡಿತವಾಗ್ಲೂ ಕಳಿಸ್ತೇನೆ. Thank you.
ನನ್ನ ಹೆಸರು ಶ್ರೀಧರ್ ನಾಯ್ಕ್ ಅಂತ, ಆಟೋ ಡ್ರೈವರ್ ಮಾತಾಡೋದು. ಅದು ತುಂಬ ಸಲ ಸರ್ ಅರ್ಜಿ ಕೊಟ್ಟಿದ್ದೀವಿ, ಇನ್ನೂ ಇದ್ರ ಬಗ್ಗೆ ಯಾವುದೇ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಈ ಕೊನೆಯದಾಗಿ ನಮ್ಮ ಮೇಡಮ್ ಗೌರ್ಮೆಂಟ್ ಹಾಸ್ಪಿಟಲ್ ರೋಡ್ ತುಂಬ ಹದಗೆಟ್ಟು ಹೋಗಿತ್ತು. ಮೊದಲಿಂದಲೂ ಸಹ ನಾವು ಸುಮಾರು ಸಲ ಅರ್ಜಿ ಕೊಟ್ಟಿದ್ದೀವಿ. ಅದು ಯಾವುದೇ ಕಾರಣ ಅರ್ಜಿ ಆಫೀಸಿಗೆ ಕೊಟ್ಟಿದ್ರೆ ಯಾವುದೇ ಪ್ರಾಬ್ಲಮ್ ಆಗಿ ಕೆಲಸ ಆಗಲಿಲ್ಲ ಸರ್. ಈಗ ನಾವು ಪುನಃ ನಮ್ಮ ಮೇಡಮ್ ಹತ್ರ ಕೊಡ್ತಾ ಇದ್ದೀವಿ. ಈಗ ಆದಷ್ಟು ಬೇಗ ನಮ್ಮ ರೋಡ್ ಆಗ್ಬೇಕಂತ ಹೇಳ್ತೀವಿ. ಭಟ್ಕಳ ಸಾದಾ ರಸ್ತೆಯಿಂದ ಸರ್ಕಾರಿ ಆಸ್ಪತ್ರೆ ಹೋಗುವ ರೋಡ್ ಸರ್ ಸಂಪೂರ್ಣ ಹದಗೆಟ್ಟು ತುಂಬಾ ಹಾಳಾಗೋಗಿದೆ.
ತೊಂದರೆ ಆಗ್ತದೆ ಸರ್.
ಅದರಿಂದ ಜನರಿಗೆ ತುಂಬಾ ಸಮಸ್ಯೆ ಆಗ್ತಿದೆ ಸರ್. ಸಾರ್ವಜನಿಕ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ತುಂಬಾ ವರ್ಷದಿಂದ ರೋಡ್ ಆ ರೀತಿ ಆಗ್ತದೆ, ಹಾಳಾಗಿ ಹೋಗಿದೆ ಸರ್ ಅದು.
ಅಂಡಗಂಡಿಗಿದೆ.
ಎಸಿ ಅವರಿಗೆ ಇದ್ರ ಬಗ್ಗೆ?
ಎಸಿ ಅವರಿಗೆ ಮನವಿ ಕೊಟ್ಟಿದ್ರು.
ಎಸಿ ಅವರಿಗೆ ಫಸ್ಟ್ ನಾವು ಮನವಿ ಕೊಟ್ಟಿದ್ವಿ. ಅವ್ರು ಕೊಟ್ಟಾಗ ಅದನ್ನು ಕಾಪಿ ಮಾತ್ರ ಕೊಟ್ಟಿದ್ದೇವೆ, ಅದ್ರ ಯಾವುದೇ ಆಕ್ಷನ್ ತಗೊಂತ ಇಲ್ಲ ಸರ್. ಅದಕ್ಕೋಸ್ಕರ ಇನ್ನೊಂದು ಮನವಿ ಕೊಡುವಂತ ಇದ್ದೀವಿ.